ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಬೇಕು ಅಂದರೆ, ನಾವು ನಿರ್ದಿಷ್ಟವಾದ ಪಾರದರ್ಶಕವಾದ ರಾಜಕಾರಣ ಮಾಡಬೇಕು. ಈ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ರಾಜ್ಯ ಅಭಿವೃದ್ಧಿ ಪಡಿಸೋದ್ರಲ್ಲಿ ನಮ್ಮ ಗುರಿ ಇರಬೇಕು. ನಮ್ಮನ್ನು ಏನಕ್ಕೆ ಆಯ್ಕೆ ಮಾಡಿ ಕಳಿಸಿ ಅದು ನಮ್ಮ ಮುಖ್ಯ ಇದಿರಬೇಕು. ಇಲ್ಲಿ ಸುಮ್ಮನೆ ಅವ್ರವ್ರ ವೈಯಕ್ತಿಕ ಇಟ್ಕೊಂಡು ಅವ್ರನ್ನ ಹನಿ ಟ್ರ್ಯಾಪ್ ಮಾಡೋದು, ಆಮೇಲೆ ತಾವು CM ಆಗೋದಕ್ಕೋಸ್ಕರ ಇನ್ನೊಬ್ರನ್ನ ಯಾರೋ ರಾಜಕಾರಣಿಗಳನ್ನ ಈ ರೀತಿಯಾಗಿ ಅದು ಅವ್ರಿಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಈ ರೀತಿ ಹನಿ ಟ್ರ್ಯಾಪ್ ಮಾಡೋದು, ಅವನ್ನ ಇಂಡೈರೆಕ್ಟಾಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಕಂಟ್ರೋಲ್ ಇಟ್ಕೊಳ್ಳೋದು, ಇದೆಲ್ಲ ಒಳ್ಳೆ ಬೆಳವಣಿಗೆಗಳಲ್ಲ ಈ ಒಂದು ರಾಜಕಾರಣದಲ್ಲಿ. ಯಾಕೆಂದರೆ ರಾಜ್ಯದ ಜನ ಅದನ್ನು ನೋಡ್ತಾ ಇದ್ದಾರೆ. ಇವತ್ತು ಯಾರು ಏನು ಸುಮ್ಮನೆ ಕೂತಿಲ್ಲ. ಇವತ್ತು ಈ ಕೆಟ್ಟ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಒಂದು ದುಸ್ಥಿತಿ ಅಂತ ಹೇಳಕ್ ಬಯಸ್ತೀನಿ ನಾನು. ಇಷ್ಟು ಹೇಳ್ತಾ ನಾನು ಜಾಸ್ತಿ ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ.
CM ಆಕಾಂಕ್ಷಿ ಯಾರಿದ್ದಾರೆ ಅವರೇ ಮಾಡ್ತಿರೋದು ಅಂತ.
ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಈಗ ಅವ್ರವ್ರ ಪಕ್ಷದವರೇ ಅವರವರೇ ಒಬ್ರ ಮೇಲೆ ಒಬ್ರು ಕಿತ್ತಾಡ್ಕೊತಾ ಇದ್ದಾರೆ.
ಅವರೇ ಆರೋಪ ಮಾಡ್ಕೊಂಡು
ಈಗ ರಾಜಣ್ಣವ್ರನ್ನ ಯಾವ ಸಚಿವರು ಹೋಗಿ ಭೇಟಿ ಮಾಡಿದ್ರು, ಯಾರ್ಯಾರು ಕಾಂಗ್ರೆಸ್ ಹಿರಿಯ ಹಿರಿಯ ಧುರೀಣರು ಕರ್ಕೊಂಡೋಗಿ ಭೇಟಿ ಮಾಡಿದ್ರು, ನೀವೇ ಮಾಧ್ಯಮಗಳು ತೋರಿಸ್ತಾ ಇದ್ದೀರಾ. ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ನಾವು ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ರಾಜಕಾರಣ ನೇರ ನೇರ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಯಾರೋ ಈ ಒಂದು ಅದನ್ನು ನನಗೆ ಬಂದಿದ್ದ ಸಂಖ್ಯೆ 48 40 ಏನೋ ಹನಿ ಟ್ರ್ಯಾಪ್ ಮಾಡಿದೀವಿ, ಅವ್ರು ನಮ್ಮ MLAಗಳದ್ದು ಮಾಡಿದೀವಿ, ಅದು ಮಾಡಿದೀವಿ, ಇವೆಲ್ಲ ಒಳ್ಳೆ ಸಂಪ್ರದಾಯ ಅಲ್ಲ ರಾಜಕಾರಣದಲ್ಲಿ.
ಹಾಂ, 48.
ಇಷ್ಟು ಹೇಳಕ್ಕೆ ಸುಮ್ಮನೆ ನೋಡ್ರಿ.
ಸರ್, ಈ ವ್ಯವಸ್ಥೆಯಲ್ಲಿ ಬಂದಿಲ್ಲ.
ನಾನೊಬ್ಬ MLC, ನಾನೊಬ್ಬ ಜನಪ್ರತಿನಿಧಿ. ಯಾರೋ SP ಯಾರ ಸುಜೀತಾ ಏನಪ್ಪ ಅವಳು SP, ನಾನು ಹೋಗಿ ಒಂದು ದಿನ ಆದರೂ ಕೂಡ ನನ್ನ ಕಂಪ್ಲೇಂಟ್ನ, ನನ್ನ ಮನವಿನ ಸ್ವೀಕಾರ ಮಾಡಲ್ಲ, FIR ಮಾಡಲ್ಲ ನಮ್ಮ ಪೆಟಿಷನ್ನ.
ನೀವು ಕೊಟ್ಟಿದ್ದ ಕಂಪ್ಲೇಂಟ್,
ನನಗೆ ಅನ್ಯಾಯ ಆಗಿದೆ ಇಲ್ಲಿ. ಇನ್ನು ನಮ್ಮ ಜನಸಾಮಾನ್ಯರು, ನಮ್ಮ ಜಿಲ್ಲೆ ಜನ ನಾವೇನ್ರಿ ಮಾತಾಡೋದು?
ನೀವು ಕೊಟ್ಟು ಕಂಪ್ಲೇಂಟ್ ತಗೊಂಡಿಲ್ವಲ್ಲ?
ನಾವು ಕೊಟ್ಟಿದ್ದ ಕಂಪ್ಲೇಂಟೇ ತೊಗೊಂಡಿಲ್ವಲ್ರಿ, ಒಂದಿನ ಬೇಕು ಡಿಲೇ ಮಾಡಿದ್ರಲ್ರಿ. ಇವತ್ತು ಅದು ಪೊಲೀಸ್ ಡಿಪಾರ್ಟ್ಮೆಂಟಾಗಿ ಉಳ್ಕೊಂಡಿಲ್ಲ, ಸರ್ಕಾರದ ಪಪೆಟ್ ಡಿಪಾರ್ಟ್ಮೆಂಟಾಗಿ ಉಳ್ಕೊಂಡಿದೆ ಅಂತ ಹೇಳಕ್ ಬಯಸ್ತೀನಿ ನಾನು.
ಹಾಂ.
ಅಷ್ಟೇ. ವರ್ಷದಿಂದ ನನ್ನ ಗಮನಕ್ಕೆ ಬಂದಿರೋದ್ರಲ್ಲಿ ಇವತ್ತು ನಮ್ಮ ಜಿಲ್ಲಾ ಪಂಚಾಯತಿ ಟೋಟಲಿ ಹದಗೆಟ್ಟೋಗಿದೆ. ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ವ್ಯವಸ್ಥೆ ಟೋಟಲಿ.